ಬರೋದಿಲ್ಲ, ಇನ್ನೂ ಬಗ್ಗೆ ನಮಸ್ಕಾರ ಮಾಡ್ತಾರೆ. ಹಾಗೆ ಮುಂದುವರಿಯುತ್ತೆ. ಆಮೇಲೆ ಅವನ್ಗೇನ್ ಅನ್ಸುತ್ತೋ ಏನೋ, ರಾಮಕೃಷ್ಣ ನೋಡಿದ ತಕ್ಷಣ ಬೈಯಕ್ ಶುರು ಮಾಡ್ಬಿಡ್ತಾನೆ. ಅವನ ಅಮಲಿನಲ್ಲಿ ಇರ್ತಾನೆ, ಹಾಗಾಗಿ ರಾಮಕೃಷ್ಣನ ನೋಡಿ ಬೈಯಕ್ ಶುರು ಮಾಡ್ತಾನೆ. ಆಗ ಅಲ್ಲಿದ್ದ ಭಕ್ತರಿಗೆಲ್ಲ ಏನ್ ಇವ್ನು ಹಿಂಗ್ ಮಾಡ್ತಾ ಇದ್ದಾನೆ, ರಾ ಪರಮಹಂಸರು ಅಂತ ಗೊತ್ತಿದ್ರು ಇವ್ನು ಈ ತರ ಮಾತಾಡ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಸರಿ, ಅವರೆಲ್ಲ ಕುದುರೆ ಗಾಡಿ ಹತ್ಕೊಂಡು ಬರ್ತಾರೆ. ಬಂದಾಗ ಹೀಗೆ ಒಂದೆರಡು ಮೂರು ದಿನ ಆದ್ಮೇಲೆ ಭಕ್ತರೆಲ್ಲ ಹೇಳ್ತಾರೆ, ನಿಮ್ಮನ್ನ ಅವನು ಆ ಥರ ಬೈಬಾರ್ದಾಗಿತ್ತು, ಆ ಥರ ಎಲ್ಲ ಅವನು ಅನ್ಬಾರ್ದಾಗಿತ್ತು, ಅವನು ಇನ್ಮೇಲೆ ಬಂದ್ರೆ ನಮ್ಮ ಎಲ್ಲರೂ ಹೇಳ್ತಾ ಇದ್ದಾರೆ ಗಿರೀಶ್ ಚಂದ್ರ ಘೋಷ್ ಬಂದ್ರೆ ದಕ್ಷಿಣೇಶ್ವರಕ್ಕೆ ಬಂದ್ರೆ ಸೇರಿಸ್ಬೇಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ನೀನೇನ್ ಹೇಳ್ತೀಯಾ ಇದಕ್ಕೆ ಅಂತ ರಾಮಚಂದ್ರ ದತ್ತನ ಕೇಳಿದ್ರು ರಾಮಕೃಷ್ಣರು. ರಾಮಕೃಷ್ಣರು ಬಾಲ ಏನು ಬಾಲವತ್ತಲ್ಲಿದ್ದವ್ರಲ್ವಾ, ಅಂದ್ರೆ ತುಂಬಾ ಆ, ಮಕ್ಕಳ ಹಾಗೆ ಇದ್ದವ್ರು. ಅವ್ರು ಯಾರೇ ಬಂದ್ರು ಅವ್ರ ಮನ್ಸಿನ ಭಾವನೆ ಏನು ಅಂತ ಕೇಳ್ತಾ ಇದ್ರು. ಆ ತರ ಅವನು ಕೇಳಿದ್ರು. ಆಗ ರಾಮಚಂದ್ರ ದತ್ತ ಹೇಳ್ತಾನೆ, ನೀವು ಕಾಳಿಂಗ ಮರ್ದನ, ಆ, ಕೃಷ್ಣ ಕಾಳಿಂಗ ಮರ್ದನ ಮಾಡ್ತಾನಲ್ವಾ, ಅವನು ಅದ್ರ ತಲೆ ಮೇಲೆ ಹತ್ತಿ ನರ್ತನ ಮಾಡ್ತಾನೆ ಕೃಷ್ಣ. ಆಗ ಅದೇನ್ ಮಾಡುತ್ತೆ, ವಿಷವನ್ನ ಕಾರತ್ತೆ. ಆಗ ಅದನ್ನ ಹೇಳ್ತಾನೆ ರಾಮಚಂದ್ರ, ಏನು ಅದ್ರ ಅದ್ರಲ್ಲಿತ್ತೋ ಅದ್ರ ಹತ್ರ ಇತ್ತೋ ಇತ್ತೋ ಅದನ್ನ ಕೊಡ್ತು ಅದು. ಆ ತರ ಅವನತ್ರ ಏನಿದೆ ಅದನ್ನ ಕೊಟ್ಟಿದ್ದಾನೆ ಅವನು, ನೀವು ಅವನ ಕ್ಷಮಿಸ್ಬೇಕು ಅಂತ ರಾಮಚಂದ್ರ ದತ್ತ ಹೇಳ್ತಾನೆ. ಆಗ ರಾಮಕೃಷ್ಣರಿಗೆ ತು- ಇದು ತುಂಬಾ ಇಷ್ಟ ಆಗ್ಬಿಡತ್ತೆ. ಯಾಕಂದ್ರೆ ಕಾಳಿಂಗ ಸರ್ಪ ಅದ್ರ ಹತ್ರ ಏನಿತ್ತು, ವಿಷ ಇತ್ತು, ವಿಷವನ್ನೇ ಕೊಡ್ತು ಅದು. ಹಾಗಾಗಿ ಇವನು ಅವ್ ಕೆಟ್ಟ ಒಂದು ಚಟದಲ್ಲಿ ಮುಳುಗಿದ್ದಾನೆ, ಹಾಗಾಗಿ ಅವನು ವಾಪಸ್ ಅದನ್ನೇ ಕೊಟ್ಟಿದ್ದಾನೆ, ಹಾಗಾಗಿ ಅವನು ಕ್ಷಮಿಸ್ಲೇಬೇಕು ಅಂತ.